ವೀಕ್ಷಕರೇ, ಇಲ್ಲೊಂದು ಸ್ವಾರಸ್ಯಕರವಾದಂಥ ಇಮೇಜ್ ಇದೆ. ನಾನು ಅದನ್ನ ಮೊದಲು ವಿವರಿಸ್ತೇನೆ ಮತ್ತು ಆಮೇಲೆ ಹೇಳುತ್ತೇನೆ ಹನುಮಕ್ಕನವರ ತೆರಿಗೆ ಪುರಾಣಕ್ಕೂ ಇದಕ್ಕೂ ಏನು ಸಂಬಂಧ ಅಂತ.
ಯಾವ ಹಂತಕ್ಕೆ ತಗೊಂಡು ಹೋಗ್ತೀರಿ ರೇಟನ್ನ? ಸದಾಶಿವನಗರದವನು ಎಷ್ಟು ಟ್ಯಾಕ್ಸ್ ಕೊಡ್ತಾನೆ, ಶಿವಾಜಿನಗರದವನು ಎಷ್ಟು ಟ್ಯಾಕ್ಸ್ ಕೊಡ್ತಾನೆ, ಚಾಮರಾಜಪೇಟೆ ಅವನು ಎಷ್ಟು ಟ್ಯಾಕ್ಸ್ ಕೊಡ್ತಾನೆ? ಹಂಗಿದ್ರೆ ಅವರವರು ಕೊಟ್ಟ ಟ್ಯಾಕ್ಸ್ ನಲ್ಲಿ ಅವರವರ ಏರಿಯಾಗಳನ್ನು ಅಭಿವೃದ್ಧಿ ಮಾಡೋದಂದ್ರೆ ಸದಾಶಿವನಗರದ ರಸ್ತೆಗೆ ಚಿನ್ನದ ತಗಡು ಬಡಿಸ್ಬೇಕು, ಶಿವಾಜಿನಗರದ ರಸ್ತೆಗೆ ಏನ್ ಮಾಡ್ತೀರಿ?
ಅಲ್ಲ, ಸದಾಶಿವನಗರಕ್ಕೆ ಒಂದು ಅರ್ಹತೆ ಅಂತ ಇರುತ್ತೆ, ಶಿವಾಜಿನಗರಕ್ಕೆ ಒಂದು ಅನಿವಾರ್ಯತೆ ಅಂತ ಇರುತ್ತೆ, ನಿಜ ಅಲ್ವಾ? ಸದಾಶಿವನಗರದವರು ಟ್ಯಾಕ್ಸ್ ಕಟ್ಟದ ಮೇಲೆ ಅವ್ರಿಗೆ ಅವ್ರದ್ದು ಅಂತ ಒಂದು ಪಾಲು ಅಂತ ಎನ್ಶೂರ್ ಮಾಡಲಾಗಿರುತ್ತೆ. ವಿಷಯ ಇರೋದಲ್ಲಿ ಅದನ್ನ ಬಿಟ್ಬಿಡ್ತೀವಿ ನಾವು ಮಾತಾಡ್ಬೇಕಾದ್ರೆ, ಚಪ್ಪಾಳೆ ಬೇಕಲ್ಲ ನಮಗೆ. ಸದಾಶಿವನಗರಕ್ಕೆ ಒಂದು ರೂಪಾಯಿ ಕಟ್ಟಿದಾಗ ನಾಲ್ಕಾಣಿ ಅವ್ರಿಗೆ ವಾಪಸ್ ಬರ್ಬೇಕಲ್ಲ. ನಾಲ್ಕಾಣಿನೇ ಕೊಡಲ್ಲ ನಾನು, ನಾನು ಕೊಡೋದು ಆರು ಪೈಸಾ, ಐದು ಪೈಸಾ, ಏಳು ಪೈಸಾ ಇಟ್ಕೊ ಅಂದ್ರೆ ಸದಾಶಿವನಗರದವ್ರು ಕೇಳೋದು ತಪ್ಪಾ ಸರಿನಾ?
ಇದು ನಾವು ದೈನಂದಿನ ನಮ್ಮ ಜೀವನಕ್ಕೆ ಬೇಕಾಗಿ ಉಪಯೋಗಿಸುವಂಥ ವಸ್ತುಗಳಿಗೆ ನಾವು ಕಟ್ಟುವಂಥ ತೆರಿಗೆಯ ಒಂದು ವಿವರ, ಒಂದು ಸ್ವಾರಸ್ಯಕರವಾದ ಒಂದು ಮನುಷ್ಯನ ದೇಹವನ್ನ ಕೊಟ್ಟು ಅದರಲ್ಲಿ ಬೊಟ್ಟು ಮಾಡಿ ತೋರಿಸಲಾಗಿದೆ. ನೋಡಿ, ಇದನ್ನು ಓದುವುದಾದರೆ hair dye twenty percent, toothpaste five percent, eye glasses five percent, headphone ಅಥವಾ earphones eighteen percent, shaving cream five percent, perfumes twenty eight percent, phone eighteen percent, rice or wheat five percent, tattoo eighteen percent, wrist watch eighteen percent, belt twelve percent, trousers five percent, skin care twenty eight percent, shirt five percent, innerwear twelve percent, footwear eighteen percent. ನೀವೀಗ ಕೇಳಿದ ಎಲ್ಲ ಈ ವಸ್ತುಗಳು ನಾವು ದೈನಂದಿನವಾಗಿ ಉಪಯೋಗಿಸುವಂಥ ವಸ್ತುಗಳಾಗಿವೆ. ಅದಕ್ಕೆ ನಾವು ಇಷ್ಟೊಂದು ತೆರಿಗೆಯನ್ನು ಕಟ್ತಾ ಇದ್ದೇವೆ. ಆದರೆ ನಾವು ಕಟ್ಟುವ ತೆರಿಗೆಯ ಒಂದು ಹತ್ತು ಪರ್ಸೆಂಟ್ ಕೂಡ ಇದರಲ್ಲಿ ಕವರ್ ಆಗಿಲ್ಲ ಅಂತ ಹೇಳುವಂಥದ್ದನ್ನು ನೀವು ಮನಗಾಣಬೇಕಾಗಿದೆ. ಯಾಕೆಂತ ಹೇಳಿದ್ರೆ, ಉದಾಹರಣೆಗೆ ನಾವು ಖರೀದಿಸುವಂತಹ ಒಂದು ಔಷಧಿಗಳು, ನಾವು ನಮ್ಮ ವಾಹನಕ್ಕೆ ಹಾಕುವಂತಹ ಪೆಟ್ರೋಲ್, ನಾವು ಕಾಣುವಂತಹ ಮನೋರಂಜನೆಗೆ ನಾವು ಕಟ್ಟುವ ತೆರಿಗೆ, ಹೆಚ್ಚೇನು ಹೇಳಬೇಕು, ಮನೆಯಲ್ಲಿ ಕೂತು ಈ ಅಜಿತನಂತವರ ಮಾತನ್ನ ಕೇಳಲು ಕೂಡ ಕಟ್ಟುವಂತಹ ಟಿವಿ ಚಾನೆಲ್ನ ಫೀಯಲ್ಲಿ ಸಮೇತ ನಾವು ತೆರಿಗೆಯನ್ನು ಕಟ್ಟುತ್ತಿದ್ದೇವೆ. ಅಜಿತ್ ಹನುಮಕ್ಕನವರಲ್ಲಿ ನನ್ನ ಪ್ರಶ್ನೆ ಇಷ್ಟೇ, ಈ ಹೇಳಲಾದಂತಹ ಎಲ್ಲ ತೆರಿಗೆಗಳು ಸದಾಶಿವನಗರದವರಿಗೂ ಶಿವಾಜಿನಗರದವರಿಗೂ ಒಂದೇನಾ ಅಥವಾ ಬೇರೆ ಬೇರೆನಾ? ಯಾವ ಲಾಜಿಕಲ್ಲಿ ನೀವು, ಯಾವ ಲಾಜಿಕ್ ಉಪಯೋಗಿಸಿ ನೀವು ಇಂಥ ಮಾತನ್ನು ಹೇಳಲು ಸಾಧ್ಯ? ಅತ್ತ ಸಂಸದ Tejasvi Surya ಕೂಡ ನಮ್ಮ ಲೋಕಸಭೆಯಲ್ಲಿ ಮಾತನಾಡ್ತಾ ಇದನ್ನೇ ಹೇಳುತ್ತಾರೆ.
ಇವತ್ತು ಬೆಂಗಳೂರಿನಲ್ಲಿ ಮ್ಯಾಕ್ಸಿಮಮ್ ಹಣ ಬೆಂಗಳೂರಿನ ಮಹದೇವಪುರ, ಬೆಂಗಳೂರಿನ ಬೊಮ್ಮನಹಳ್ಳಿ ಎರಡು ಮೂರು ಏರಿಯಾಗಳಿಂದ ಬರುತ್ತೆ.
ಬೆಂಗಳೂರಿನ ಬೇರೆ ಬೇರೆ ಏರಿಯಾದವರು ಕೂಡ ಬೆಂಗಳೂರಿನಲ್ಲಿ ಕಲೆಕ್ಟ್ ಆಗ್ತಾ ಇರೋ ಮಹಾದೇವಪುರ, ಬೊಮ್ಮನಹಳ್ಳಿ ಕಲೆಕ್ಟ್ ಆಗ್ತಿರುವಂತ ದುಡ್ಡನ್ನ ಬೇರೆ ಕಡೆಗೆ ಯಾಕೆ ಹಾಕ್ತೀರಿ ಅಂತ ಪ್ರಶ್ನೆ ಮಾಡಿದ್ರೆ?
ವಾಸ್ತವದಲ್ಲಿ ಶಿವಾಜಿನಗರದಲ್ಲಿ ಒಂದು ದಿವಸದಲ್ಲಿ ನಡೆಯುವ ವ್ಯಾಪಾರ ವಹಿವಾಟಿನ ಅಂದಾಜು ನಿಮಗೇನಾದರೂ ಇದೆಯಾ? ಅದರಿಂದ ಅವೆಷ್ಟು ಜಿ ಎಸ್ ಟಿ ಕಲೆಕ್ಷನ್ ಆಗುತ್ತದೆ, ಅದರಲ್ಲಿ ಬರುವಂಥ ಆದಾಯಕ್ಕೆ ಎಷ್ಟು ಇನ್ಕಮ್ ಟ್ಯಾಕ್ಸ್ ಕಟ್ಟಲಾಗುತ್ತದೆ, ಇದರ ಬಗ್ಗೆ ಏನಾದರೂ ಲೆಕ್ಕ ಇದೆಯಾ, ಪರಿಜ್ಞಾನವಿದೆಯಾ? ಎಲ್ಲದರಲ್ಲೂ ವಿಭಜಿತವಾಗಿ ಕಾಣುವಂಥ ಈ ಮನಸ್ಥಿತಿ ಖಂಡಿತವಾಗಿಯೂ ನಮ್ಮ ರಾಜ್ಯಕ್ಕೆ ಅಥವಾ ದೇಶಕ್ಕೆ ಮಾರಕವಾಗಿದೆ. ಯಾಕೆ, ಯಾವ ಆಧಾರದಲ್ಲಿ ನೀವು ಶಿವಾಜಿನಗರ ಮತ್ತು ಸದಾಶಿವನಗರನ ಬೇರೆ ಬೇರೆಯಾಗಿ ಅಥವಾ ಬೇರೆ ಬೇರೆ ವಿಂಗಡಿಸಿ ಕಾಣಲಿಕ್ಕೆ ಸಾಧ್ಯ? ಯಾಕೆ ಶಿವಾಜಿನಗರದಲ್ಲಿ ಸ್ವಲ್ಪ ಬಡವರು ಕಂಡು ಬರ್ತಾರೆ ಅಂತ ಹೇಳಿಯಾ? ಅಂದ್ರೆ ಬಡವರು ಮತ್ತು ಶ್ರೀಮಂತರಲ್ಲಿ ತಾರತಮ್ಯ. ನಿಮ್ಮ ಮಾತುಗಳ ಅರ್ಥ ಏನು? ಯಾವ ತರ ನಮ್ಮ ದೇಶದ ಜನರನ್ನ ಈ ತರ ವಿಂಗಡಿಸಿ ಕಾಣಲಿಕ್ಕೆ ಸಾಧ್ಯ? ಕೇಂದ್ರ ಸರ್ಕಾರವು ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿದ್ದಂತಹ ಅನುದಾನವನ್ನು ಕೊಡದೆ ಹೋದಾಗ ರಾಜ್ಯ ಸರ್ಕಾರ ನಮಗಾಗಿ, ರಾಜ್ಯ ಸರ್ಕಾರದ ಕರ್ತವ್ಯ ಎಂಬಂತೆ ಅದನ್ನ ಕೊಡಿ ಅಂತೇಳಿ ಪ್ರತಿಭಟನೆಯನ್ನ ನಡೆಸಿದೆ. ರಾಜ್ಯದ ಸಂಸದರಾಗಿ ರಾಜ್ಯಕ್ಕೆ ಬೇಕಾಗಿ ಮಾತನಾಡಿ ಆ ಅನುದಾನವನ್ನ ರಾಜ್ಯಕ್ಕೆ ಕೊಡಿಸಬೇಕಾಗಿತ್ತು. ಅದಕ್ಕೋಸ್ಕರನೇ ರಾಜ್ಯದ ಜನ ನಿಮ್ಮನ್ನ ಎಂ ಪಿಗಳಾಗಿ ಕಳಿಸಿರುವಂಥದ್ದು. ಆದರೆ ನೀವು ರಾಜ್ಯಕ್ಕೆ ಹಣವನ್ನು ಕೊಡಬೇಕಾಗಿಲ್ಲ ಅಂತೇಳಿ ವಾದಿಸ್ತೀರಿ. ರಾಜ್ಯದ ಚಾನೆಲ್ಗಳು ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತು ರಾಜ್ಯದ ಪಾಲನ್ನ ಕೊಡಿ ಅಂತ ಕೇಳುವ ಬದಲಾಗಿ ಬಿಜೆಪಿ ಅಂತೇಳಿ ಬಿಜೆಪಿ ಸರ್ಕಾರಕ್ಕೆ ಬೆಂಬಲವನ್ನ ನೀಡಿ ತಲೆಬುಡ ಇಲ್ಲದಂತಹ ಮಾತುಗಳನ್ನು ಆಡ್ತಾ ಇದೆ. ಬಿಜೆಪಿ ಸರ್ಕಾರ ಇದೆ ಎಂದು ಅದನ್ನು ಸಮರ್ಥಿಸಲು ರಾಜ್ಯದ ಹಿತವನ್ನ ಬಲಿಗೊಡುತ್ತಿದ್ದೀರಿ. ಎಲ್ಲದರಲ್ಲೂ ಜಾತಿ ಧರ್ಮ ನೋಡುವ ಇವರು ತೆರಿಗೆಯಲ್ಲೂ ಅದನ್ನ ಹೇಳುವರು. ಆಲ್ರೆಡಿ ನಮ್ಮ ಪುತ್ತೂರಿನ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಹಿಂದೂಗಳ ತೆರಿಗೆಯನ್ನ ಹಿಂದೂಗಳಿಗೆ ಕೊಡಿ ಅಂತ. ಅರೆ, ಅಜಿತ್ನಂತವರು ಇದನ್ನು ಕೂಡ ಕೇಳುವರು, ಎಷ್ಟು ಕಟ್ತಿದ್ದಾರೆ, ದಲಿತರು ಎಷ್ಟು ಕಟ್ತಿದ್ದಾರೆ, ಮುಸ್ಲಿಮರು ಎಷ್ಟು ಕಟ್ತಿದ್ದಾರೆ, ಇನ್ನು ಮೂರು ಐದು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣರು ಎಷ್ಟು ಕಟ್ತಿದ್ದಾರೆ ಅಂತಾನೂ ಕೇಳಬಹುದು. ಬಹುಶಃ ಅವರವರದ್ದನ್ನ ಕೊಟ್ಟರೆ ನಿಮಗೇನು ಸಿಗುತ್ತೆ ಅಂತಾನೂ ಕೇಳುವುದು. ಸದಾಶಿವನಗರದಲ್ಲಿ ಚಿನ್ನದ ರಸ್ತೆಯೋ ಪ್ಲಾಟಿನಂ ರಸ್ತೆಯೋ ಏನಾರ ಮಾಡಿ, ಶಿವಾಜಿನಗರದ ಜನರ ತೆರಿಗೆ ಶಿವಾಜಿನಗರಕ್ಕೆ ಸ್ವಚ್ಛವಾದ ಟಾರು ಮತ್ತು ಕಾಂಕ್ರೀಟ್ ರಸ್ತೆ ನಿರ್ಮಿಸಲು ಧಾರಾಳ ಅದು ಸಾಕು. ಜನರಿಗೆ ಅದೇ ಬೇಕಿರುವುದೇ ಹೊರತು ಚಿನ್ನದ ರಸ್ತೆ ಅಲ್ಲ. ಅವರವರದ್ದನ್ನ ಕೊಟ್ಟರೆ ಅದೇ ಸಾಕು. ನಮ್ಮ ರಾಜ್ಯ ಸರ್ಕಾರ ಅದನ್ನೇ ಕೇಳುತ್ತಿರುವುದು. ರಾಜ್ಯದ ಜನರ ತೆರಿಗೆ ಹಣವನ್ನ ರಾಜ್ಯಕ್ಕೆ ಮರಳಿಸಿ ರಾಜ್ಯಕ್ಕೆ ಕೊಡಿ ಅಂತ ಕೇಳ್ತಾ ಇರುವಂತದ್ದು. ಈ ದೇಶದ ಎಲ್ಲ ಮತ ವಿಭಾಗದ ಜನ ಒಂದೇ ತರದ ತೆರಿಗೆಯನ್ನ ಪಾವತಿಸುತ್ತಿದ್ದಾರೆ. ಹಿಂದುಳಿದ ವರ್ಗಗಳಿಗೆ ಏನಾರ ಸ್ಪೆಷಲ್ ಅನುದಾನ ವ್ಯವಸ್ಥೆ ಮಾಡಿದರೆ ದೇಶ ಇನ್ನಷ್ಟು ಉನ್ನತಿ ಹೊಂದಿ ತೆರಿಗೆ ಇನ್ನಷ್ಟು ಹೆಚ್ಚು ಸಂಗ್ರಹ ಆಗಬಹುದು. ಉದಾಹರಣೆಗೆ ರಾಷ್ಟ್ರದ ವಕ್ಫ್ ಆಸ್ತಿಗಳಿಂದ ಬರುವಂತಹ ಸಾವಿರಾರು ಕೋಟಿ ಆದಾಯ ಆ ಸಮುದಾಯಕ್ಕೆ ಮೀಸಲಿಟ್ಟು ಅವರ ಅಭಿವೃದ್ಧಿ ಮಾಡಿದರೆ ದೇಶ ಇನ್ನಷ್ಟು ಅಭಿವೃದ್ಧಿ ಆಗದೆ. ದೇಶದಲ್ಲಿ ನಿಜವಾಗಿ ಪ್ರೀತಿ ಇರುವವರು ಎಂದೂ ಕೂಡ ದೇಶದ ಜನರ ಅಭ್ಯುದಯದ ಬಗ್ಗೆ ಯೋಚಿಸುತ್ತಾರೆ. ದೇಶದ ಬಗ್ಗೆ ಪ್ರೀತಿ ಇಲ್ಲದವ ಎಂದು ಹೊಡೆದುರುಳಿಸುವ ಬಗ್ಗೆ ಮತ್ತು ಬೆಂಕಿ ಹಚ್ಚುವ ಬಗ್ಗೆ ಅಷ್ಟೇ ಯೋಚಿಸಬಲ್ಲ. ಜೈ ಹಿಂದ್, ಜೈ ಭಾರತ್.